ಬೇಡ ಬೇಡ, ನಂಗೆ ಅದೆಲ್ಲ ಬೇಕಾಗಿಲ್ಲ.
ಅವ್ನು ಫೋನ್ ಅಂತ ತಗೊಂಡು ಕರೀನ ನಾನು ಫಲ ತಂಗಿ ಇತ್ತು.
ಎಲ್ಲ
ನಾವು ವಾಟ್ಲಿ ಶುದ್ಧ ಶುದ್ಧ ಪಟ ಕಮ್ಮಿ ತುಲ್ಲಿ ಕಿರಿಕಿರಿ.
ಎಲ್ಲ ಮುಗ್ದು ಆಗಲ್ಲ ಸುಷ್ಮಿತಾ, ಅದೆಲ್ಲ ತೆಗಿಬೇಡ ಸುಷ್ಮಿತಾ, ನಾನು ಹಾಕಲ್ಲ.
Hi all, welcome back to Nishmitha Furtado YouTube channel. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ಲರಿಗೂ ಹ್ಯಾಪಿನೆಸ್ ಕೊಡಲಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಅನ್ಫಾರ್ಚುನೇಟ್ಲಿ ಸಾಯಂಕಾಲ ಕೆ ಎಫ್ ಸಿಗೆ ಹೋಗೋ ಪ್ಲ್ಯಾನಿಂಗು ಮಧ್ಯಾಹ್ನನೇ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವತ್ತು ಬೆಳಿಗ್ಗೆ ಎದ್ದಿದ್ದು ಲೇಟು ಆಯಿತಾ. ಸೊ ಎಲ್ಲ ಕೆಲಸ ಬ್ಯಾಕಪ್ ಆಯಿತು. ಮಾರ್ಕೆಟಿಗೆ ಹೋಗಿ ಫಿಶು ಚಿಕನ್ ಎಲ್ಲ ತಗೊಂಡು ಬರೋ ಅಷ್ಟೊತ್ತಿಗೆ ಟೂ ಓ ಕ್ಲಾಕ್ ಆಯಿತು. ಸೊ ಹಾಗಾಗಿ ಅಮಿತ್ ಅವರು ನೀನು ಹೇಗೋ ಈಗ ಮಧ್ಯಾಹ್ನ ಊಟ ಮಾಡಿ ಹಾಕೋದು ಅಷ್ಟರಲ್ಲೇ ಇದೆ, ಸಾಯಂಕಾಲ ಹೋಗೋ ಬದಲು ಈಗಲೇ ಹೋಗೋಣ ಅಂತ ಹೇಳಿದರು. ಅವರಷ್ಟು ಹೇಳಿದ ಮೇಲೆ ಮುಗೀತು. ಆಮೇಲೆಲ್ಲಾದರೂ ಡಿಲೇ ಮಾಡಿಬಿಟ್ರೆ ಆಮೇಲೆ ಸಾಯಂಕಾಲನೂ ಕರ್ಕೊಂಡು ಹೋಗಲ್ಲ ಹಂಡ್ರೆಡ್ ಪರ್ಸೆಂಟು. ಅದಕ್ಕೆ ಎಸ್, ಈಗ ಕೆ ಎಫ್ ಸಿಗೆ ಹೋಗಿ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಬರ್ತೀವಿ ನ್ಯೂ ಇಯರಿಗೆ. ಅಮ್ಮ ದೇವ್ರೆ, ವರ್ಷ ಫುಲ್ ಹೀಗೇ ಆಗಲಿ ಅಂತ ವರ್ಷ ಫುಲ್ ಹೀಗೇ ಆಗಲಿ ಅಂತ ಪ್ರೇ ಮಾಡ್ತೀನಿ. ಯಾಕಂದ್ರೆ ನ್ಯೂ ಇಯರ್ಗೆ ಕೆ ಎಫ್ ಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಂಗೀಗ.
ಎಸ್, ಇಲ್ಲಿ ನೋಡ್ತಾ ಇರ್ಬೋದು ಕೆ ಎಫ್ ಸಿಗೆ ಹೋಗೋದು ಹೋಗ್ಬಿಟ್ಟಿದ್ದೀವಿ. ನಾನು ಅಂದ್ಕೊಂಡೆ ಮಧ್ಯಾಹ್ನ ಅಷ್ಟೊಂದು ರಶ್ ಇರಲ್ಲ ಅಂತ. ಆ ಕೆ ಎಫ್ ಸಿ ದೊಡ್ಡದಿತ್ತು, ಅದನ್ನು ಚಿಕ್ಕದು ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಕೂತ್ಕೊಳ್ಳೋಕೆ ಸಮೇತ ಪ್ಲೇಸ್ ಇರಲಿಲ್ಲ. ಫೈನಲಿ ನಿಂತ್ಕೊಂಡು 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 ಪ್ಲೇಸ್ ಸಿಕ್ತು. ನಾನಂತೂ ಫುಲ್ ಹ್ಯಾಪಿ ಆದೆ.
Yes, finally K F C ಬಂತು. Chicken burger, finger chips, Pepsi.
ಎಷ್ಟು ದಿನದ ಬೈಕೆ?
ಲಾಸ್ಟ್ ಟೈಮ್ ಒಂದ್ಸತಿ ಅವ್ರು ಡ್ಯೂಟಿ ಮೇಲೆ ಹೊರಗಡೆ ಹೋದಾಗ ನಾನು ಕೆ ಎಫ್ ಸಿಗೆ ಹೋಗ್ತೀನಿ ಅಂತ ಹೇಳಿದ್ನಾ, ಅವಾಗ ಅವ್ರೇನು ಹೇಳಿದ್ರು ಗೊತ್ತಾ?
ಹ್ಞೂ
ಹೌದಾ, ಈಗ ನನ್ನನ್ನು ಬಿಟ್ಟು ಹೋಗ್ತೀಯಾ ಅಂತ ಹೇಳಿ ಅವಾಗಲೂ ಫ್ಲಾಪ್ ಮಾಡಿದ್ರು. ಹೋದಾಗೆಲ್ಲ ಅವರು ಎಲ್ಲಾದರೂ ಹೋದಾಗ ಬರೋಣ ಅಂತ ಹೇಳಿದ್ರು ಫ್ಲಾಪ್ ಮಾಡ್ತಾಯಿದ್ರು. ಅಬ್ಬಬ್ಬ ಅಂದ್ರೆ ಒಂದು ಫೈವ್ ಸಿಕ್ಸ್ ಮಂತ್ಸ್ ಆಯಿತು. ಫೈನಲಿ
ತೃಪ್ತಿಯಾಗಿ ತಿನ್ನು, ಸಮಾಧಾನವಾಗಿ ತಿನ್ನು. ಮತ್ತೆ ಗಂಟ್ಲಿಗೆ ಸಿಕ್ಕಾಕೊಂಡ್ ಬಿದ್ರೆ ಕಷ್ಟ.
ಅದಕ್ಕೆ ಪೆಪ್ಸಿ ತಗೊಂಡಿದ್ವಿ.
ಎಷ್ಟು ನೆಮ್ಮದಿ ಆಯ್ತು ಅಂದ್ರೆ
ಇಷ್ಟು ಉಳಿಸಿದಾಳೆ.
ಮಾತ್ರ K F C K F C ಇಷ್ಟು ಉಳಿಸಿದಾಳೆ.
ನಾ ತಿಂದೆ, ನನಗೆ ಸಮಾಧಾನ ಆಯಿತು. ನಿನ್ ಸದ್ಯಕ್ಕೆ ಬೇಡ, ಸಾಕು. ಈಗ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಮತ್ತೆ ಪುನಃ ನೈಟ್ ಮನೇಲಿ ಮಾಡೋಣ ಆಯಿತಾ? ಚಿಕನ್ನು ಫಿಶ್ ಫ್ರೈ ಎಲ್ಲ ನೈಟ್ ಊಟಕ್ಕೆ ಪೋಸ್ಟ್ ಪೋನ್ ಮಾಡಿದ್ವಿ, ನೈಟ್ ಮಾಡೋಣ. ಸೊ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಕೆ ಎಫ್ ಸಿ ಆಯಿತು, ಕೆ ಎಫ್ ಸಿ ತಿಂದ್ವಿ ಚೆನ್ನಾಗಿ, ಸಖತ್ತಾಗಿತ್ತು.
ಸೊ ಒಳ್ಳೆ ಮಧ್ಯಾಹ್ನ ನಿದ್ದೆ ಆಯಿತು, ಎಲ್ಲ ಆಯಿತು. ಮಧ್ಯಾಹ್ನದ ಊಟ ಕೆ ಎಫ್ ಸಿಯಲ್ಲಿ ಕೂಡ ಆಯಿತು, ಕೆ ಎಫ್ ಸಿಯಲ್ಲಿ ತಿನ್ಕೊಂಡು ಬಂದ್ವಿ. ಈಗ ನೈಟ್ ಅಡುಗೆ ರೆಡಿ ಮಾಡಬೇಕು. ಸೊ ಹಾಗಾಗಿ ಅದಕ್ಕಿಂತ ಮುಂಚೆ ನಾನೀಗ ಒಂದು ಡೆಸರ್ಟ್ನ ನ್ಯೂ ಇಯರ್ಗೆ ಒಂದು ಹೊಸ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ, ಟಿರಮಿಸು ಡೆಸರ್ಟ್ಸು. ಸೊ ಈಗ ನಾನು ಟಿರಮಿಸು ಮಾಡಬೇಕಾದ್ರೆ ಸಿಕ್ಸ್ ಎಗ್ಸ್ದು ಯೋಕ್ಸ್ನ ತಗೊಂಡಿದ್ದೀನಿ. ಫೈವ್ ಹಾಕೊಂಡ್ರೆ ಸಾಕು, ಇದು ಎಗ್ ಸ್ವಲ್ಪ ಚಿಕ್ಕ ಚಿಕ್ಕಿರೋದ್ರಿಂದ. ಸೊ ಹಾಗಾಗಿ ನಾನು ಸಿಕ್ಸ್ ತಗೊಂಡಿದ್ದೀನಿ. ಮತ್ತು ಶುಗರ್ ಪೌಡರ್ನ ಒಂದು ಕಪ್ ಶುಗರ್ನ ರೆಡಿ ಮಾಡ್ಕೊಂಡಿದ್ದೀನಿ, ಶುಗರ್ ಪೌಡರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಹೇಗೆ ಮಾಡೋದು ಅಂದರೆ ಈ ಥರ ಇದಾಗಬೇಕು, ಇಷ್ಟು ಸ್ಮೂತ್ ಆದರೆ ಸಾಕು. ಸೊ ನಾನು ಇದಿಲ್ಲೇ ಸ್ಟಾಪ್ ಮಾಡ್ತೀನಿ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ವಿಪಿಂಗ್ ಕ್ರೀಮ್ನ ಹಾಕೊಂಡೀಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ಥರ ಒಂದು ಲೇಯರ್ ಹಾಕಿದ್ದೀನಿ. ಮತ್ತೆ ಮತ್ತೆ ಪುನಃ ಏನು ಮಾಡ್ತೀನಿ, ಈ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಕ್ರೀಮ್ನ, ಅದನ್ನು ಇನ್ನೊಂದು ಲೇಯರ್ ಹಾಕ್ತೀನಿ. ಟಿರಮಿಸು ಡೆಸರ್ಟ್ ಫುಲ್ ವಿಡಿಯೋನ ನಾನು ಯೂಟ್ಯೂಬ್ ಚಾನೆಲಲ್ಲಿ ಹಾಕ್ತೀನಿ, ಪ್ಲೀಸ್ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಹೇಗೆ ಮಾಡೋದು ಅಂತ ಹೇಳ್ಕೊಂಡು.
ಹ್ಮ್
ಸೊ ಈಗ ಟಿರಮಿಸುನ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಮಾಡಿಬಿಟ್ಟು, ಅದು ಇನ್ನೊಂದು ತ್ರೀ ಟು ಫೋರ್ ಅವರ್ಸ್ ಗಟ್ಟಿ ಆಗಬೇಕು. ಅಷ್ಟರ ಒಳಗಡೆ ಸ್ವಲ್ಪ ಪಾತ್ರೆನ ತೊಳೆದು ನೈಟ್ ಅಡುಗೆ ರೆಡಿ ಮಾಡಬೇಕು. ಆಲ್ರೆಡಿ ಏಯ್ಟ್ ತರ್ಟಿ ಆಗಿದೆ, ಏಯ್ಟ್ ತರ್ಟಿ ನೈನ್ ಆಗಿದೆ. ಸೊ ಹಾಗಾಗಿ ಅಡುಗೆ ಮಾಡ್ತೀನಿ.
ಒಂದು ಸ್ಟಾರ್ಟ್ ಮಾಡು.
ಫಿಶ್ ಫ್ರೈ ಮಾಡಬೇಕು. ಮೀನು ಕ್ಲೀನ್ ಮಾಡ್ತಾ ಇದ್ದೀನಿ ಈಗ. ಮೀನು ಕ್ಲೀನ್ ಮಾಡಿ fish fry, chicken kebab, chicken manchurian ಮಾಡಬೇಕು ಅಂತ ಇದ್ದೀನಿ. ಸೊ ರೆಡಿ ಮಾಡ್ತೀನಿ.
ಈ ಥರ ಯಾರಾದರೂ ಇದ್ದಾರಾ ಕಿಚನಲ್ಲಿ? ನಾನು ಇದು ನಾನು ನೋಡ್ತಾ ಇರೋದು, ಅವಳಲ್ಲ. ಕಿಚನಲ್ಲಿ ಬಿಗ್ ಬಾಸ್ ನೋಡಿಕೊಂಡು, ಬಿಗ್ ಬಾಸ್ ಎಪಿಸೋಡ್ ಮಿಸ್ ಆಗುತ್ತಂತ ಬಿಗ್ ಬಾಸ್ ನೋಡಿಕೊಂಡು ಅಡುಗೆ ಮಾಡ್ತಾ ಇರೋದು. ಅನ್ನ ಮತ್ತು ಬೇಳೆ ಸಾರು ಅವಳೇ ಮಾಡ್ತಾ ಇದ್ದಾಳೆ. ಸೊ ನಾನು fish fry, chicken kebab, fish fry, chicken kebab, chicken Manchurian ಮಾಡ್ಬೇಕಂತ ಇದ್ದೀನಿ. ಕುಟ್ಟು ಕುಟ್ಟು ಸುಷ್ಮಿತಾ ಬೆಳ್ಳುಳ್ಳಿ ನಾವು ಒಗ್ಗರಣೆ ಹಾಕೋಕ್ಕೆ ಹೆಂಗೆ ಕುಟ್ತಾಳೆ, ಆ ಕುಟ್ಟೋ ಕಲ್ಲಿದ್ರು ಹೆಂಗೆ ಕುಟ್ತಾಳೆ ನೋಡಿ, ನೋಡಿ ಹೆಂಗೆ ಕುಟ್ತಾಳೆ. ಸೊ ಬಿಗ್ ಬಾಸ್ ನೋಡ್ತಾ ನೋಡ್ತಾ ಅಡುಗೆ ಆಯಿತು. ಈಗ ಕಬಾಬ್ ಮಾಡಬೇಕು, ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಸೊ ಹಾಗೆ ಫಿಶ್ ಫ್ರೈ ಮಾಡಬೇಕು. ಸಲಾಡ್ ಕೂಡ ರೆಡಿ ಇದೆ. ಸೊ ಅಡುಗೆ ಆಗ್ತಾಯಿದೆ. ಆಯಿತು, fish fry, kebab, chicken Manchurian ಆದರೆ ಕೆಲಸ ಮುಗೀತು, ಅಡುಗೆ ಕೆಲಸ ಮುಗೀತು. ಎಸ್, ಚಿಕನ್ ಮಂಜೂರಿ ಕೂಡ ಆಯಿತು ನೋಡಿ. ಈಗ ಪಾತ್ರೆಗೆ ಸರ್ವ್ ಮಾಡ್ಕೊಳ್ತೀನಿ ಅದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡು ಗ್ಯಾಸ್ ಗ್ಯಾಸ್ ಆಫ್ ಮಾಡೋಕೆ. ಎಸ್, ಸೊ ನಮ್ಮ ಮನೆಯಲ್ಲಿ ಇವತ್ತು new year special chicken kebab, chicken Manchurian, ಕೋಸಂಬರಿ, ಇದು ಸೈಡ್ಸ್, ಆಮೇಲೆ fish fry, rice, dal sir, payasa. Payasa problem ಏನಾಗಿದೆ ಅಂದರೆ ಕಲರ್ ಚೇಂಜ್ ಆಗಿಬಿಟ್ಟಿದೆ. ಬಟ್ ಅದು ಅವಳ ಪ್ರಾಬ್ಲಮ್ ಅಲ್ಲಂತೆ, ಸುಷ್ಮಿತಾ ಮಾಡಿರೋದಿದು, ಅವಳ ಪ್ರಾಬ್ಲಮ್ ಅಲ್ಲಂತೆ, ಬೆಲ್ಲದ ಪ್ರಾಬ್ಲಮ್ ಅಂತೆ. ನಾನು ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿದ್ದಾಳೆ ನೋಡಿ ಇವಳೆ. ಎತ್ತೆ ತಲೆನಾ, ಎತ್ತೆ ಎತ್ತಲ್ಲಂತೆ ಬಿಡಿ, ಬೇಡ. ಸೊ ಇದು ನ್ಯೂ ಇಯರ್ ಸ್ಪೆಷಲ್. ಬೇಡ ಬೇಡ, ನಂಗೆ ಅದೆಲ್ಲ ಬೇಕಾಗಿಲ್ಲ.
ಅವ್ನ ಫೋನ್ ಅಂತೂ ಕರೀನ ನಾನು ಫಲ ತಂಗಿ ಇತ್ತು. ನಾ ವಾಟ್ಲಿ ಶುದ್ಧ ಶುದ್ಧ ಪಟ ಕಮ್ಮಿ ತುಳಿ ಕಿರಿಕಿರಿ.
ಎಲ್ಲ ಮುಗ್ದು ಎಲ್ಲ ಮುಗ್ದು ಆಗಲ್ಲ. ಸುಷ್ಮಿತಾ ಅದೆಲ್ಲ ತೆಗಿಬೇಡ ಸುಷ್ಮಿತಾ, ನಾನು ಹಾಕಲ್ಲ. ಅಡುಗೆ ಮಾಡಿರೋದು ಪಾಯಸ, ದಾಲ್ ಸಾರು, ರೈಸ್ ಬಿಟ್ಟು ಹೇಗಾಗಿದೆ ಅಂತ ನಾನೇ ರಿವ್ಯೂ ಕೊಡ್ತೀನಿ. ಓಕೆ, ಇದು ಯಾವಾಗಲೂ ಫೇವ್ರೇಟ್ ನನಗೆ, ಸೊ ಚೆನ್ನಾಗಾಗಿದೆ. ಹ್ಞೂ, ಕಬಾಬ್ ಚೆನ್ನಾಗಿ, ಚಿಕನ್ ಮಂಚೂರಿಯನ್ ಚೆನ್ನಾಗಿದೆ.
ನೀನು ಮಾಡಿದ್ಮೇಲೆ ಚೆನ್ನಾಗೇ ಇರುತ್ತೆ ಅದು. ಚೆನ್ನಾಗಿಲ್ಲ ಅಂತ ನೀನು ಹೆಂಗೆ ಹೇಳ್ತೀಯ?
ಇದು ನಿಜವಾಗ್ಲೂ ಚೆನ್ನಾಗಿಲ್ಲ,
ನಾನು ತಿಂದೇ ಇಲ್ಲ, ಅನ್ನ ಸಾರು ತಿಂತಿರೋದು.
ಚೆನ್ನಾಗಾಗಿದೆ. ಚಿಕನ್ ಮಂಚೂರಿಗೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ, ಸ್ವಲ್ಪ
ಸತ್ಯ ಈಗ ಬಂತು.
ಸ್ವಲ್ಪ.
ಹ್ಞೂ.
ಹ್ಞೂ, ಫಿಶ್ ಫ್ರೈಗೂ ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಚೆನ್ನಾಗಿದೆ.
ಸೊ ಇದಿಷ್ಟು two thousand twenty five first day video ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please please ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Please subscribe my Nishmitha Furtado YouTube channel. Thank you for watching.